ನೆಚ್ಚಿನ ಸಂಸದರು, ಈ ಭಾಗದ ಅಭಿವೃದ್ಧಿ ಹರಿಕಾರ ಅಂತ ಹೇಳ್ಬೋದು. ಇವತ್ತು ಕೆಂಗುಂಟೆ ಸರ್ಕಲ್ ಬಂದು ಮಲ್ಲತ್ತಳ್ಳಿ ವಾರ್ಡು ಮತ್ತೆ ಹಲವು ಭಾಗದ ಜ್ಞಾ- ಜ್ಞಾನಭಾರತಿ ವಾರ್ಡ್ ಸಂಬಂಧಪಟ್ಟಂಗೆ ಇವತ್ತು ಅಪಾರ ಜನಸ್ತೋಮ ಅಂತ ಹೇಳ್ಬೋದು. ಇವತ್ತು ಇಲ್ಲಿ ಬಂದು ಅವರಿಗೆ ಅದ್ದೂರಿ ಸ್ವಾಗತವನ್ನು ಕೋರಿದ್ದಾರೆ. ಜೊತೆಗೆ ನಿಂತು ನಾವೆಲ್ಲ ಬೆಂಬಲವಾಗಿ ಈ ಸಲ ನಿಮಗೆ ಚುನಾವಣೆಯಲ್ಲಿ ಅಭೂತಪೂರ್ವ ಮತವನ್ನ ಚಲಾಯಿಸಿ ನೀವು ಅಭೂತಪೂರ್ವ ದಿಕ್ಕಿನಲ್ಲಿ ಗೆದ್ದು ಬರ್ತೀರ ಅಂತ ಹೇಳಿ ಇವತ್ತು ಜನಸಾಗರ ಇಲ್ಲಿ ತುಂಬಿದ್ದಾರೆ. ಸೊ ನಿಜವಾಗ್ಲೂ ಖುಷಿ ಆಗ್ತದೆ.
ಸರ್, ಕೇಂದ್ರದ ಗ್ಯಾರಂಟಿಗಳ ಬಗ್ಗೆ ಮನೆ ಮನೆ ಪ್ರಚಾರ ಮಾಡ್ತಾ ಇದ್ರೆ ಹೇಗೆ? ರಾಹುಲ್ ಗಾಂಧಿ ಕೊಟ್ಟಿರುವ ಗ್ಯಾರಂಟಿ ಬಗ್ಗೆ.
ಕೇಂದ್ರದಲ್ಲಿ ಕೇಂದ್ರದಲ್ಲಿ ಕೊಟ್ಟಿರ್ತಕ್ಕಂಥ ಇವತ್ತು ಏನು ನಮ್ಮ ರಾಹುಲ್ ಗಾಂಧಿ ಅವರು ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಗಳು ಎಲ್ಲ ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವಂತ ಏಕೈಕ ಸರ್ಕಾರ. ಯಾಕಂದ್ರೆ ಇದಕ್ಕೂ ಮೊದಲು ರಾಜ್ಯ ಸರ್ಕಾರ ನಾವು ಏನು ಭರವಸೆಗಳನ್ನ ಕೊಟ್ಟಿದ್ದು ಐದು ಗ್ಯಾರಂಟಿ ಯೋಜನೆಗಳು ಅದೆಲ್ಲ ಈಡೇರಿಸಿದ್ದೀವಿ. ಅದು ಮೂರ್ನಾಲ್ಕು ತಿಂಗಳಲ್ಲಿ ಈಡೇರಿಸಿ ಇವತ್ತು ಮನೆ ಮನೆ ತಲುಪಿದೆ. ಅದೇ ಭರವಸೆಯನ್ನು ಇವತ್ತು ಜನರು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಕೇಂದ್ರದಲ್ಲಿ ನಮ್ಮ ಪಕ್ಷ ಯಾವುದೇ ಒಂದು ಭರವಸೆಯನ್ನು ಕೊಟ್ಟರೆ ಅದನ್ನು ಈಡೇರಿಸಿಕೊಂಡು ಜನರಲ್ಲಿ ಆ ಒಂದು ಹೆಚ್ಚಿನ ಅತಿ ಹೆಚ್ಚಿನ ಇದು ಒಂದು ಮಾಡ್ತಕ್ಕಂಥ ಒಂದು ಅಪಪ್ರಚಾರ. ಈಗ ಕ- ಏನಾಗ್ತದೆ, ಸೋಲೋನ್ಗೆ ಲಾಸ್ಟ್ ಅಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು ಅಪಪ್ರಚಾರ. ಯಾಕಂದ್ರೆ ಇವತ್ತು ಎಷ್ಟೋ ಒಂದು ಬಡ ಆ, ಜನರಿಗೆ, ಮಧ್ಯಮ ವರ್ಗದವರಿಗೆ ಇವತ್ತು ಒಂದು ಈ ಗ್ಯಾರಂಟಿ ಯೋಜನೆಗಳಿಂದ ನಿಜವಾಗ್ಲೂ ಎಸ್ಪೆಷಲಿ ನಮ್ಮ ಮಹಿಳೆಯರಿಗೆ ಎಲ್ಲಾನು ತುಂಬಾ ಒಂದು ಅನುಕೂಲವಾಗಿದೆ. ಯಾಕಂದ್ರೆ ಪಡ್ತಕ್ಕ ಪಡೆ ಇದನ್ನ ಅನುಕೂಲ ಪಡಿತಕ್ಕಂಥ ಎಷ್ಟೋ ಜನ ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಗೊತ್ತು ಅದರ ಅರ್ಥ ಏನು ಅಂತ. ಅರ್ಥಪೂರ್ಣವಾಗಿ ನಿಜವಾಗ್ಲೂ ಇದು ಜನರ ಮಧ್ಯೆ ಇದೆ. ಜನ ನಿಜವಾಗ್ಲೂ ವಿಶ್ವಾಸ ತಗೊಂಡಿದ್ದಾರೆ. ಮೀಡಿಯಾದಲ್ಲಿ ಮತ್ತೊಂದ್ ಕಡೆ ಎಲ್ಲ ಕೆಲವರು ಅಪಪ್ರಚಾರ ಮಾಡ್ತಾರೆ. ಯಾಕಂದ್ರೆ ಅವ್ರು ಕೈಲಾಗ್ದವರು ಲಾಸ್ಟ್ಗೆ ಒಂದು ಲಾಸ್ಟ್ ಆಗ್ತಾರೆ ಅಂದ್ರೆ ಅಪಪ್ರಚಾರ. ಇದಕ್ಕೆ ಯಾರು ಜನ ಕಿವಿ ಕೊಡೋದಿಲ್ಲ. ನಿಜವಾಗ್ಲೂ ಒಳ್ಳೆ ಒಂದು ಅಭಿಪ್ರಾಯ ಇದೆ ಕಾಂಗ್ರೆಸ್.